ಕೆಳಗ್ ಬಿದ್ದ್ಬಿಟ್ಟಾವು. ರೈತರಿಗೆ ಅಲ್ಲಿ ಬಹಳ ಸಮಸ್ಯೆ ಐತಿ. ನೀವೇನೋ ದುಡ್ಡು ತಗೊಳಕತ್ತಿರ್ತಾರ ರೈತರ ಕಡೆ, ನಮ್ಮ ಕಡೆ 1 ರೂಪಾಯಿ ಕೊಡಕ್ ಆಗುದಿಲ್ಲ. ನೀವು ಮಳಗಡೆ ಆದದ್ದು ಪ್ರದೇಶದಾಗ ಎಲ್ಲಾವು ನೀವು ತತ್ಕ್ಷಣ KBTC ಏನ್ ಹೇಳ್ತೀರೋ ಗೊತ್ತಿಲ್ಲ, ಅದನ್ನ ತಯಾರಾಗ್ಬೇಕೇನ್ರಿ? ಈಗ ಇನ್ನೊಂದ್ರಿ ಸಾಹೇಬ್ರ, ಸರ್ಸರ್ ಸಾಹೇಬ್ರ, ನಿಮ್ಗೆ ಗೊತ್ತಿರ್ಬೇಕು. ಈಗ ಮುಳುಗಡೆ ಆಗೈತೆ ಕಬ್ಬು, ಇದು ಮಣಿಗೆ ಹೋಗೈತಿ. ಇನ್ನು ಮ್ಯಾಲ್ಗಡೆ ಐತ್ಲ ಕಬ್ಬ, ಅದು ಕಬ್ಬು ಹಾಳಾಗ ಹೊಂಟೈತಿ. ಈಗ ಸದ್ಯ ಬಿಸಿಲು ಬೆಳೆಯಾಕೈತಿ, ಅದು ಬೆಳೆ ಹಾಳಾಗ ಹೋಗೈತಿ. ಇನ್ ಒಟ್ಟ ವಾರದಾಗ ಅದನ್ನ ಹೆಂಗ್ ಮಾಡ್ತಾರ ಗೊತ್ತಿಲ್ಲ. ಹೆಚ್ಚು ಏನು ಕೆಲಸ ಮಾಡೋರ್ ತಗೋರಿ, ಸಿಬ್ಬಂದಿನ ತಗೋರಿ. ಒಟ್ಟ ವಾರದಾಗ ಫೈನಲ್ ಆಗ್ಬೇಕಾದ್ರೆ ಯಾಕ್ರಿ? ಅವ್ರವ್ರ ಮಾಡ್ಕೊಡ್ತಾರೆ. ಇಲ್ಲಿ ಕೇಳಿಸ್ಕೋರಿ, ರೈತರ ಕಡೆ ಇಲ್ಲಿ ಕೇಳಿ ಯಪ್ಪ. ಏನ್ ಒಟ್ಟ 1 ರೂಪಾಯಿ ಕೊಡ್ಬೇಡ್ರಿ, ನಿಮ್ TC ಕಂಬ ಎಲ್ಲ ಸುದ್ದಿ ಮಾಡ್ಕೊಡ್ತಾರ ಅವ್ರ. ಏನ್ರಿ? ಅದಕ್ಕೆ ಏನೋ ಸಮಸ್ಯೆ ಬಂದ್ರೆ ನಾವ್ ಇರ್ತೀವಿ, ಎಲ್ಲಾರು ಕೂಡಿ ಅದನ್ನ ಮಾತಾಡ್ನು. ಇದು ಫೈನಲ್. ಈಗ DC madam ಅವರು, SP ಅವರು ಹೋಗ್ಲಿಲ್ಲ, ಒಳ್ಳೇದಾಗ್ಲಿ, ಧನ್ಯವಾದ. ಏ, ನಿಂದ್ರಿ. ಏ, ಈಗ ನೋಡ್ರಿ, 14ನೇ ತಾರೀಕು 10 ಗಂಟೆ. ಹಾ? ನಿಂದ್ರಪ್ಪ. ಹಾ? ನೋಡಿ, 14ನೇ ತಾರೀಕು JCBಗೆ ಕರೆಕ್ಟ್ 12. ಕೈ ಎತ್ತಿ ಮೇಲೆ, ಎಲ್ಲರೂ ಕೈ ಎತ್ತಿ ಮೇಲೆ. ಎಲ್ಲರೂ ಕೈ ಎತ್ತಿ. ರೈತರ ಹೋರಾಟಕ್ಕೆ, ಮುಳುಗಡೆ ಸಂತ್ರಸ್ತರಿಗೆ, ಮುಳುಗಡೆ ಸಂತ್ರಸ್ತರಿಗೆ ಬೇಕೇ ಬೇಕು, ಬೇಕೇ ಬೇಕು.